ವಚನ ಚಳುವಳಿಯ ಅಪೂರ್ವ ಘಟನೆಯು ಹನ್ನೆರಡನೇ ಶತಮಾನದಲ್ಲಿ ಕನ್ನಡ ಮಣ್ಣಿನಲ್ಲಿ ಅವತರಿಸಿದುದು ಕನ್ನಡಿಗರ ಹೆಮ್ಮೆ. ಅನೇಕ ಜೀವನ ಮೌಲ್ಯಗಳಿಗೆ ಜೀವ ತುಂಬಿದವರು ವಚನಕಾರರು. ಸಂಘರ್ಷಗಳ ಬದಲಿಗೆ ಸಾಮರಸ್ಯದ ಬದುಕನ್ನು ಮಾರ್ಗದರ್ಶಿಸಿದವರು ಈ ಚಿಂತಕರು. ಈ ಒಟ್ಟು ಆಂದೋಲನದ ಅದ್ವೈರ್ಯು ಶ್ರೀ ಬಸವಣ್ಣನವರು. ಬಸವಣ್ಣನವರು ಕಟ್ಟಬಯಸಿದ ಆದರ್ಶ ಸಮಾಜದಲ್ಲಿ ಸ್ತ್ರೀ ಸ್ವಾತಂತ್ರ್ಯಕ್ಕೆ ಪ್ರಾಶಸ್ತ್ಯವಿತ್ತು. ಹಾಗಾಗಿ ಅವರು ಸ್ತ್ರೀ ಸಮಾಜವನ್ನು ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಕಟ್ಟಲು ಹೊರಟರು. ವಚನಕಾರರು ಆತ್ಮಕ್ಕೆ ಲಿಂಗಭೇದವಿಲ್ಲ ಎಂದು ಸಾರಿದರು. ಹೆಣ್ಣು ಮಾಯೆಯಲ್ಲ ಎನ್ನುತ್ತಾ ಆಕೆಯನ್ನು ಮೌಢ್ಯದ ಪರಿಧಿಯಿಂದ ಮುಕ್ತಗೊಳಿಸಿದರು. ವಚನಕಾರರು ರೂಪಿಸಿದ ಈ ಸಮಾಜ ಸಂಹಿತೆಯನ್ನು ಆ ಕಾಲದ ಮಹಿಳೆಯರು ಸದುಪಯೋಗಪಡಿಸಿಕೊಂಡು ಸಿದ್ಧಿಯ ಶಿಖರವೇರಿದರು. ಇವೆಲ್ಲದರ ಪರಿಣಾಮವಾಗಿ ಸ್ತ್ರೀಯರಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ದೊರೆಯಿತು. ಅನೇಕ ವಚನಕಾರ್ತಿಯರು ಪಲ್ಲವಿಸಲು ಇದು ಸಹಕಾರಿಯಾಯಿತು. ಈ ವಚನಕಾರ್ತಿಯರು ಪುರುಷರಿಗೆ ಸರಿಸಮಾನವಾದ ವೇದಿಕೆಯಲ್ಲಿ ಸಮಾವೇಶಗೊಂಡು ತಮ್ಮ ಅನುಭವಗಳನ್ನು ವಚನ ಮಾಧ್ಯಮದ ಮೂಲಕ ಸಮರ್ಥವಾಗಿ ಬಿಂಬಿಸಿದರು. ಹಿಂದೆಂದೂ ಕಂಡರಿಯದ ಅಧಿಕ ಸಂಖ್ಯೆಯಲ್ಲಿ ಹಲವಾರು ಶರಣೆಯರು ವಚನಗಳನ್ನು ರಚಿಸಿ ಜಾಗತಿಕ ಸಾಹಿತ್ಯ ಚರಿತ್ರೆಯಲ್ಲಿ ಅಪೂರ್ವವೆನಿಸಿದ ಕೀರ್ತಿಗೆ ಭಾಜನರಾದರು. ಇದುವರೆಗಿನ ಸಂಶೋಧನೆಯಿಂದ ಸುಮಾರು ಮೂವತ್ತೈದು ಜನ ವಚನಕಾರ್ತಿಯರನ್ನು ಬೆಳಕಿಗೆ ತರಲಾಗಿದೆ. ಅಕ್ಕ ಮಹಾದೇವಿ, ಅಕ್ಕಮ್ಮ, ಅಮುಗೆ ರಾಯಮ್ಮ, ಆಯ್ದಕ್ಕಿ ಲಕ್ಕಮ್ಮ, ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ, ರೆಮ್ಮವ್ವೆ, ರೇಚವ್ವೆ, ಲಕ್ಕವ್ವೆ, ಗಂಗಾಂಬಿಕೆ, ನೀಲಾಂಬಿಕೆ, ನಾಗಲಾಂಬಿಕೆ, ಗೊಗ್ಗವ್ವೆ, ದುಗ್ಗಳೆ, ಗುಡ್ಡವ್ವೆ, ಮುಕ್ತಾಯಕ್ಕ ಮೊದಲಾದವರು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟ ಕೊಡುಗೆ ಅದ್ವಿತೀಯ. ವಚನಕಾರ್ತಿಯರು ತಮ್ಮ ಕೌಟುಂಬಿಕ, ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಆಧ್ಯಾತ್ಮಿಕ, ಅನುಭಾವಿಕ ಹೀಗೆ ಎಲ್ಲ ಸ್ತರಗಳಲ್ಲಿ ತಮ್ಮ ಚಿಂತನೆಗಳನ್ನು ಅಭಿವ್ಯಕ್ತಿಸಿದ್ದಾರೆ. ಸ್ತ್ರೀ ಪುರುಷ ಸಮಾನತೆಯನ್ನು ಅರ್ಥಪೂರ್ಣವಾಗಿ ತಮ್ಮ ಜೀವನದಲ್ಲಿ ಪ್ರತಿಬಿಂಬಿಸಿಕೊಂಡಿದ್ದಾರೆ. ನಾಮದಲ್ಲಿ ಹೆಂಗೂಸೆಂಬ ಹೆಸರಾದಡೇನು, ಭಾವಿಸಲು ಗಂಡು ರೂಪು ನೋಡಾ ಎಂಬ ಅಕ್ಕ ಮಹಾದೇವಿಯ ಭಾವನೆ ಈ ನಿಟ್ಟಿನಲ್ಲಿ ಮನನೀಯ. ಬಹುಪಾಲು ವಚನಕಾರ್ತಿಯರು ಸಂಸಾರಿಗಳು. ಸತಿ ಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಎಂದು ದಾಂಪತ್ಯ ಧರ್ಮವನ್ನು ಒಪ್ಪಿ ಅಪ್ಪಿ ನಡೆದವರು. ಅಕ್ಕ ಮಹಾದೇವಿ, ಬೊಂತಾದೇವಿ ಮೊದಲಾದವರು ವೈರಾಗ್ಯಶೀಲೆಯರು. ಶಿವನನ್ನೇ ತಮ್ಮ ಪತಿಯೆಂದು ನಂಬಿ ಅನುಭಾವದ ಎತ್ತರಕ್ಕೇರಿದವರು.
ಶರಣಸತಿ ಲಿಂಗಪತಿ ಭಾವ, ಲಿಂಗಾಂಗ ಸಾಮರಸ್ಯ ಸೌಖ್ಯವನ್ನು ಉಂಡವರು. ಕೆಲವು ವಚನಕಾರ್ತಿಯರು ಆಧ್ಯಾತ್ಮ ಅನುಭಾವಗಳ ತತ್ವಗಳನ್ನು ಕುರಿತು ಚಿಂತಿಸಿದ್ದಾರೆ. ಇನ್ನು ಕೆಲವು ದುಗ್ಗಳೆಯಂತಹ ವಚನಕಾರ್ತಿಯರು ತತ್ವದ ಮಾತು ಯಮಗೇ ಕಯ್ಯ ಎಂದು ತಮಗೆ ನಿಲುಕದ ವಿಷಯಗಳಿಗೆ ತೊಡಗದೆ ಆಚಾರಶುದ್ಧಿಯಾಗಿ ಬದುಕಿದವರು. ಎಲ್ಲ ವಚನಕಾರ್ತಿಯರು ತಮ್ಮ ವಚನಗಳ ಮೂಲಕ ತಾವು ಸತ್ಯ ಶುದ್ಧ ಕಾಯಕ ಜೀವಿಗಳು ಎಂಬುದನ್ನು ಪೃಥಕ್ಕರಿಸಿದ್ದಾರೆ. ಆವ ಕಾಯಕವ ಮಾಡಿದರೂ ಒಂದೇ ಕಾಯಕವಯ್ಯ ಎಂದು ಭಾವಿಸಿ ಕಾಯಕ ತತ್ವಕ್ಕೆ ಬದ್ಧರಾಗಿ ನಡೆದಿದ್ದಾರೆ. ವಚನಕಾರ್ತಿಯರು ಇಹದ ಬದುಕಿನ ಮೇಲೆ ಅಪಾರ ಗೌರವ ಹೊಂದಿದ್ದರು. ಇದ್ದಲ್ಲಿಯೇ ಕೈಲಾಸ ಕಾಣುವ ವಾಂಛೆ ಅವರಲ್ಲಿ ಮನೆ ಮಾಡಿತ್ತು. ಮಾಡಿದ ಭಕ್ತಿಗೆ ಕೈಲಾಸಕ್ಕೆ ಹೋದಹೆನೆಂಬುದು ಕೈಕೂಲಿ ನೋಡಾ ಎನ್ನುವ ಮೋಳಿಗೆ ಮಹಾದೇವಿಯ ಮಾತು ಚಿಂತನಾರ್ಹ. ವಚನಕಾರ್ತಿಯರ ವಚನಗಳಲ್ಲಿ ಆತ್ಮಗೌರವದ ಬದುಕಿನ ಹಂಬಲವನ್ನು ಕಾಣಬಹುದು. ಹೆದರದಿರು ಮನವೇ, ಹಿಮ್ಮೆಟ್ಟದಿರು ಮನವೇ, ಹಿಡಿದ ಛಲ ಬಿಡದಿರು ಮನವೇ, ಜರಿದರೆಂದು ಜಂಕಿಸಿದರೆಂದು ಹಠವ ಬಿಡದಿರು ಎನ್ನುವ ಅಮುಗೆ ರಾಯಮ್ಮ, ನರರ ಬೇಡೆನು ಸುರರ ಹಾಡೆನು ಕರಣಂಗಳ ಹರಿಯ ಬಿಡೆನು ಕಾಮನ ಬಲೆಗೆ ಸಿಲ್ಕೆನು ಎನ್ನುವ ಹಡಪದ ಲಿಂಗಮ್ಮನ ಮಾತುಗಳಲ್ಲಿ ಸ್ವಾಭಿಮಾನದ ಪ್ರಜ್ಞೆಯನ್ನು ಗುರುತಿಸಬಹುದು. ಇವರು ಅನೇಕ ಸಮಾಜ ವಿಡಂಬನೆಗಳನ್ನ, ಶಿವಯೋಗವನ್ನ, ದಾಸೋಹ ಕಾಯಕಗಳನ್ನ, ಪಂಚಾಚಾರ ಷಟ್ಸ್ಥಲಗಳನ್ನು ಕುರಿತು ತಮ್ಮ ವಿಚಾರಧಾರೆಗಳನ್ನು ಅಭಿವ್ಯಕ್ತಿಸಿದ್ದಾರೆ. ಒಟ್ಟಿನಲ್ಲಿ ವಚನಕಾರ್ತಿಯರು ವಚನ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ತಮ್ಮ ಸಮಕಾಲೀನ ಸಮಾಜದ ಆಗುಹೋಗುಗಳಿಗೆ ದರ್ಪಣವಿಡಿದಿದ್ದಾರೆ.